ನಮ್ಮದರಲ್ಲಿ ಅದೆಷ್ಟೋ ಜನ, ಅದು ಹುಡುಗಿನೇ ಆಗಿರ್ಬೋದು ಅಥವಾ ಹುಡುಗನೇ ಆಗಿರ್ಬೋದು, ಅದು ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಅದು ಇನ್ಯಾವುದೋ ಯೂನಿವರ್ಸಿಟಿ ಆಗಿರ್ಬೋದು ಅಥವಾ ಕೆಲಸ ಮಾಡುವಂತಹ ಸ್ಥಳನೂ ಆಗಿರ್ಬೋದು. ಒಬ್ಬರು ಮತ್ತೊಬ್ಬರನ್ನು ಇಷ್ಟಪಡ್ತಾರೆ. ಆದರೆ ಇಲ್ಲಿ ಅವರು ಡೇರ್ ಮಾಡಿ ಅವರ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡದೆ ಆ ಪ್ರೀತಿಯನ್ನು ಅಲ್ಲೇ ಕಳೆದುಕೊಳ್ಳುತ್ತಾರೆ. ಹೇಳಿದರೆ ಅವರೆಲ್ಲಿ ನೋ ಹೇಳ್ತಾರೆ ಅಂತ ಭಯದಿಂದ ನಾವು ಕೆಲವೊಮ್ಮೆ ಬೇರೆಯವರಿಗೆ ನಮ್ಮ ಅಭಿಪ್ರಾಯಗಳನ್ನು ಹೇಳುವುದರಲ್ಲಿ ಸಂಕುಚಿತಗೊಂಡು ನಮ್ಮ ಅಭಿಪ್ರಾಯಗಳನ್ನು ಅವರ ಮುಂದೆ ವ್ಯಕ್ತಪಡಿಸಲ್ಲ. ಆದರೆ ಇಲ್ಲಿ ಕೆಲವು ವರ್ಷಗಳ ನಂತರ ನೀವು ಪ್ರೀತಿಸಿದ ಆ ಹುಡುಗಿನೋ ಅಥವಾ ಹುಡುಗನೋ ಮತ್ತೊಮ್ಮೆ ಭೇಟಿಯಾದಾಗ ಅವರಿಗೂ ಸಹ ನಿಮ್ಮ ಮೇಲೆ ಪ್ರೀತಿ ಇದೆ ಎನ್ನುವ ವಿಷಯ ಗೊತ್ತಾದರೆ ಅದು ನಿಮಗೆ ಹೇಗಿರುತ್ತೆ ಸ್ನೇಹಿತರೆ? ಅಲ್ಲಿಗೆ ಆ ಅವಕಾಶ ನಿಮ್ಮ ಕೈ ಜಾರಿ ಹೋಗಿರುತ್ತೆ ನೋಡಿ. ಆ ಕ್ಷಣ ನಿಮಗೆ ಅನಿಸುತ್ತೆ, ಅರೆ ನಾನು ಅವತ್ತಿನ ದಿನ ನನ್ನ ಮನಸ್ಸಿನ ಒಳಗೇನೆ ಇರುವಂತಹ ವಿಷಯವನ್ನು ಅವರಿಗೆ ಹೇಳಿದರೆ ಇವತ್ತು ನಮಗೆ ಈ ಪಶ್ಚಾತ್ತಾಪ ಆಗ್ತಿರಲಿಲ್ಲ ಎನ್ನುವ ಆಲೋಚನೆ ಮತ್ತೆ ನೀವು ಮಾಡ್ತೀರ. ಸ್ನೇಹಿತರೆ, ನಾನು ಇಲ್ಲಿ ಹೇಳುವಂಥ ವಿಷಯ ಏನೆಂದರೆ, ಅವರು ಅಂದರೆ ನೀವು ಪ್ರೀತಿಸಿದ ಹುಡುಗಿ ಆಗಿರಬಹುದು ಅಥವಾ ಹುಡುಗನೇ ಆಗಿರಬಹುದು, ನೀವು ಅವರ ಜೊತೆಗೆ ಇದ್ದಾಗ ಅವರು ಕೆಲವೊಂದು ಬಾಡಿ ಲ್ಯಾಂಗ್ವೇಜ್ಗಳ ಪ್ರಕಾರ ನಿಮಗೆ ಅವರ ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಇರುತ್ತಾರೆ. ಆದರೆ ಇದನ್ನು ನೀವು ಗಮನಿಸಿರಲ್ಲ. ಅದೇ ನಿಮ್ಮ ಪಶ್ಚಾತ್ತಾಪಕ್ಕೆ ಕಾರಣವಾಗುತ್ತೆ ನೋಡಿ. ಇದನ್ನು ನಾವು ಹಿಂಟ್ಸ್ ಅಂತ ಕರಿಬೋದು. ಈ ಹಿಂಟ್ಸು ನಿಮಗೆ ಎಷ್ಟೋ ಬಾರಿ ಅವರು ನಿಮಗೆ ಕೊಟ್ಟಿರುತ್ತಾರೆ, ಆದರೆ ನೀವು ಅದನ್ನು ಗಮನಿಸದೆ ಇದ್ದಿರ್ತೀರ. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಸೈಕಲಾಜಿಕಲ್ ಪ್ರಕಾರ ನಮ್ಮ ಜೊತೆಗಿರುವ ಮನುಷ್ಯ ಅಥವಾ ಮಹಿಳೆ ನಮ್ಮನ್ನು ಇಷ್ಟಪಡ್ತಾ ಇದ್ದಾರಾ ಅಥವಾ ಇಲ್ವಾ ಎಂದು ನಾವು ತಿಳ್ಕೋಬಹುದು. ಅಂತಹ ಬಾಡಿ ಹಿಂಟ್ಸ್ಗಳನ್ನು ನಾವು ಈಗ ತಿಳಿದುಕೊಳ್ಳೋಣ. ಮೇಜರಾಗಿ ಈ ಬಾಡಿ ಹಿಂಟ್ಸ್ಗಳಲ್ಲಿ ನಾವು 7 ಹಿಂಟ್ಸನ್ನು ನಾವು ಗುರುತಿಸಬಹುದಾಗಿದೆ. ನಾನೇನು ಹಿಂಟ್ಸ್ ಅಂತ ಹೇಳಿದ್ದೀನಲ್ಲ, ಅದರಲ್ಲಿ ಮೊದಲನೇದಾಗಿ ಪ್ರಾಕ್ಸಿಮಿಟಿ ಅಂತ ನಾವು ಕರಿತೀವಿ. ಈ ಪ್ರಾಕ್ಸಿಮಿಟಿ ಅಂದರೆ ಯಾರಾದರೆ ನಿಮ್ಮನ್ನು ಇಷ್ಟಪಡ್ತಾ ಇರ್ತಾರೋ ಅವರು ನಿಮ್ಮೊಂದಿಗೆ ಹೆಚ್ಚಿನ ಸಮಯವನ್ನು ಕಳಿಬೇಕಂತ ನೋಡ್ತಾ ಇರ್ತಾರೆ. ಅದು ನೀವು ಕೆಲಸ ಮಾಡುವ ಸ್ಥಳವಾಗಿರಲಿ, ನೀವು ಸ್ಟಡಿ ಮಾಡುವಂಥ ಸ್ಥಳ ಆಗಲಿ, ಯಾವುದೇ ಥರದ ಕೆಲಸ ಆಗಲಿ, ಅವರು ನಿಮ್ಮ ಜೊತೆಗೆ ತಮ್ಮ ಕಾಲವನ್ನು ಕಳಿಬೇಕು ಅಂತ ಇಷ್ಟಪಡ್ತಾರೆ. ಇದಕ್ಕೆ ಎಕ್ಸಾಕ್ಟಾಗಿ ಆಪೋಸಿಟ್ ಆಗಿ ಹೇಳಬೇಕಾದ್ರೆ, ಯಾರಿಗೂ ನಮ್ಮ ಮೇಲೆ ಇಷ್ಟ ಇರೋದಿಲ್ಲೋ ಅವರು ನಮ್ಮ ಜೊತೆಗೆ ಸಮಯವನ್ನು ಕಳೆಯುವುದರಲ್ಲಿ ಅವರು ಅಷ್ಟೊಂದು ಇಷ್ಟವನ್ನು ತೋರುವುದಿಲ್ಲ. ಇದರಿಂದ ನಾವು ತಿಳ್ಕೊಬೋದು ಎದುರಿನ ಮನುಷ್ಯ ನಮ್ಮನ್ನು ಇಷ್ಟಪಡ್ತಾ ಇದ್ದಾರಾ ಅಥವಾ ಇಲ್ವಾ ಅಂತ.
ಎರಡನೆಯದಾಗಿ ಹೇಳಬೇಕಾದರೆ, ಮಾತನಾಡಲು ಹೊಸ ವಿಷಯಗಳನ್ನು ಹುಡುಕುವುದು. ಸ್ನೇಹಿತರೆ, ನಾವು ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದರೆ, ನಮ್ಮನ್ನು ಹೆಚ್ಚಿನ ಮಟ್ಟದಲ್ಲಿ ಇಷ್ಟಪಡುವ ವ್ಯಕ್ತಿಗಳು ನಮ್ಮ ಜೊತೆಗೆ ಅತಿ ಹೆಚ್ಚಿನ ಸಮಯವನ್ನು ಕಳಿಬೇಕು ಅಂತ ಅವರು ಯೋಚನೆ ಮಾಡ್ತಾರೆ. ಅದೇ ರೀತಿ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಜೊತೆಗೆ ಮಾತನಾಡಲು ಅವರು ಬಯಸುತ್ತಾರೆ. ಅವರ ಹತ್ರ ಇರೋದೊಂದೇ, ಅದು ಮಾತನಾಡುವುದು. ನಿಮ್ಮ ಜೊತೆಗೆ ಮಾತನಾಡುವ ಸಂದರ್ಭದಲ್ಲಿ ಆ ಮಾತುಗಳು ಮುಗಿದರೂ ಸಹ ಅವರು ಆ ಮಾತುಗಳನ್ನು ಮುಗಿಸಿ ಮನೆಗೆ ಹೋಗುವುದಿಲ್ಲ. ಇನ್ನೂ ಹೆಚ್ಚಿನ ವಿಷಯಗಳನ್ನು ಹುಡುಕ್ತಾ ಇರ್ತಾರೆ ನಿಮ್ಮ ಜೊತೆಗೆ ಮಾತನಾಡಬೇಕು ಅಂತ. ಇದರ ಮೂಲಕ ನಾವು ತಿಳ್ಕೋಬೋದು ಆ ವ್ಯಕ್ತಿಗೆ ನಮ್ಮ ಮೇಲೆ ಇಷ್ಟ ಇದೆ ಅಂತ. ಮೂರನೇದಾಗಿ ಹೇಳಬೇಕಾದರೆ ನಗು. ಮುಖದಲ್ಲಿ ನಗು ಸದಾ ಅವರ ಮುಖದ ಮೇಲಿರುತ್ತೆ. ನಿಮ್ಮನ್ನು ಭೇಟಿಯಾದಾಗ ಎಲ್ಲರೂ ನಗ್ತಾ ಇರ್ಬೋದು ಅಥವಾ ಮಾಮೂಲಾಗಿರ್ಬೋದು. ಆದರೆ ನಿಮ್ಮನ್ನು ಪ್ರೀತಿಸುವಂಥ ವ್ಯಕ್ತಿಗಳು ನಿಮ್ಮನ್ನು ನೋಡಿದಾಗ ಅಥವಾ ನಿಮ್ಮ ಜೊತೆಗೆ ಅವರು ಮೀಟ್ ಆದಾಗ ಸದಾಕಾಲ ನಗುವನ್ನು ಅವರ ಮುಖದ ಮೇಲೆ ವ್ಯಕ್ತಪಡಿಸುತ್ತಾರೆ. ಈ ನಗು ಆರ್ಟಿಫಿಷಿಯಲ್ ಆಗಿ ಇರೋದಿಲ್ಲ, ನ್ಯಾಚುರಲ್ ಆಗಿ, ತುಂಬ ನ್ಯಾಚುರಲ್ ಆಗಿ ಇರುತ್ತೆ. ಇದರಿಂದ ನಾವು ತಿಳ್ಕೊಬೋದು ಅವರಿಗೆ ನಿಮ್ಮ ಮೇಲೆ ಇಷ್ಟ ಇದೆ ಅಂತ. ಈ ಸ್ಮೈಲ್ ಹೇಗಿರುತ್ತಂದರೆ, ಅದನ್ನು ನೋಡಿದ್ದೇ ನೀವು ನಗ್ತೀರಾ, ಮನದಲ್ಲಿ ತುಂಬ ಇದು ಎಷ್ಟೊಂದು ಆನಂದವನ್ನು ಹೊಂದುತ್ತೀರ. ಅದನ್ನೇ ನಾವು ಪ್ರೀತಿ ಅಂತ ಕರಿತೀವಿ. ಅದೆಷ್ಟೋ ಜನರು ನೀವು ಇದೇ ಥರ ಫೀಲ್ ಆಗಿರಬಹುದು. ನಾಲ್ಕನೇ ವಿಷಯ ಏನಂದರೆ, ಅವರು ನರ್ವಸ್ ಆಗ್ತಾ ಇರ್ತಾರೆ. ಅಂದರೆ ನಿಮ್ಮನ್ನು ಇಷ್ಟಪಡುವ ವ್ಯಕ್ತಿಗಳು ನಿಮ್ಮ ಹತ್ರ ಬಂದಾಗ ಅವರು ತುಂಬ ನರ್ವಸ್ ಆಗಿರುತ್ತಾರೆ. ತಮ್ಮ ಎಮೋಷನನ್ನು ತಾವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ತುಂಬ ನಾಚ್ಕೊಳ್ಳುವುದು, ಏನಾದರೂ ಹೇಳೋಕ್ಕೆ ತುಂಬ ನಾಚ್ಕೊಳ್ಳುವುದು, ವಿಷಯಗಳನ್ನು ಮಾತನಾಡುವಾಗ ನರ್ವಸ್ ಫೀಲ್ ಆಗುವುದು, ಅವರು ನಿಮ್ಮ ಮುಂದೆ ಇದೇ ಥರ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ. ಇದರ ಮೂಲಕ ನಾವು ತಿಳ್ಕೊಬೋದು ಅವರಿಗೆ ನಿಮ್ಮ ಮೇಲೆ ಇಷ್ಟ ಇದೆ ಅಂತ. ಐದನೇ ವಿಷಯ ಏನಂದರೆ ಕಾಳಜಿ, ಕೇರ್ನೆಸ್. ಯಾರು ನಿಮ್ಮನ್ನು ಅತಿ ಹೆಚ್ಚಾಗಿ ಇಷ್ಟಪಡ್ತಾರೋ ಅವರು ನಿಮ್ಮ ಬಗ್ಗೆ ಅತಿ ಹೆಚ್ಚಿನ ಮಟ್ಟದಲ್ಲಿ ವಿಷಯಗಳನ್ನು ತಿಳಿದುಕೊಳ್ಳಲು ಇಷ್ಟಪಡ್ತಾರೆ. ಅದು ನಿಮ್ಮ ಪರ್ಸನಲ್ ಲೈಫ್ ಆಗಿರ್ಬೋದು, ಪ್ರೊಫೆಷ್ನಲ್ ಲೈಫ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಅಥವಾ ಇನ್ನಿತರೆ ಯಾವುದೇ ವೈಯಕ್ತಿಕ ವಿಚಾರಗಳನ್ನು ತಿಳಿದುಕೊಳ್ಳಲು ತುಂಬ ಇಷ್ಟಪಡ್ತಾರೆ. ಇದರ ಮುಖಾಂತರನೂ ನಾವು ತಿಳ್ಕೊಬೋದು ಅವರಿಗೆ ನಿಮ್ಮ ಮೇಲೆ ತುಂಬ ಇಷ್ಟ ಇದೆ ಅಂತ. ಆರನೇ ವಿಷಯ ಏನಂದರೆ ಕಾಂಪ್ಲಿಮೆಂಟ್ರಿ. ಅವರು ತುಂಬ ಕಾಂಪ್ಲಿಮೆಂಟ್ರಿ ನಿಮಗೆ ಕೊಡ್ತಾ ಇರ್ತಾರೆ. ಅದು ನೀವು ಧರಿಸುವಂಥ ಉಡುಪಾಗಿರ್ಬೋದು, ಅಥವಾ ನೀವು ಕೊಟ್ಟಿರುವಂಥ ಪ್ರೆಸೆಂಟೇಷನ್ ಬಗ್ಗೆ ಆಗಿರ್ಬೋದು, ಅಥವಾ ನೀವು ಮಾಡುವಂಥ ಕೆಲಸದ ಬಗ್ಗೆ ಆಗಿರ್ಬೋದು, ಅಥವಾ ಇನ್ನಿತರೆ ಯಾವುದೇ ಕೆಲಸಗಳೇ ಮೆಚ್ಚಿಕೊಳ್ಳುತ್ತಾರೆ. ಇದರ ಮುಖಾಂತರ ನಾವು ತಿಳಿದುಕೊಳ್ಳಬಹುದು ಅವರಿಗೆ ನಮ್ಮ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ.
ಏಳನೆಯ ವಿಷಯ ಟೈಮ್. ನಾವು ಇಷ್ಟಪಡುವ ವ್ಯಕ್ತಿಗಳಿಗೋಸ್ಕರ ನಾವು ಅದೆಷ್ಟೇ ಬ್ಯುಸಿಯಾದರೂ ಸ್ವಲ್ಪ ಟೈಮನ್ನು ಅಥವಾ ಹೆಚ್ಚಿನ ಮಟ್ಟದಲ್ಲಿ ಟೈಮನ್ನು ಕೊಡಲು ನಾವು ಇಷ್ಟಪಡುತ್ತೇವೆ. ಹಾಗೆ ನಮ್ಮನ್ನು ಇಷ್ಟಪಡುವ ವ್ಯಕ್ತಿಗಳು ಸಹ ಅಷ್ಟೇ, ಅವರು ಎಷ್ಟೇ ಬ್ಯುಸಿಯಾದರೂ, ಎಷ್ಟೇ ಕೆಲಸದಲ್ಲಿ ಬ್ಯುಸಿಯಾದರೂ ಸಹ ನಮಗೆ ಹೆಚ್ಚಿನ ಮಟ್ಟದಲ್ಲಿ ಟೈಮ್ ಕೊಡಲು ಇಷ್ಟಪಡುತ್ತಾರೆ. ಕೇವಲ ಇಷ್ಟಪಡೋದು ಮಾತ್ರವಲ್ಲ, ಟೈಮನ್ನು ಕೊಡ್ತಾರೆ. ಸ್ವಲ್ಪ ಸಮಯ ಸಿಕ್ಕರೂ ಸಹ ನಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಲು ಇಷ್ಟಪಡುತ್ತಾರೆ. ಇದರ ಮುಖಾಂತರ ನಾವು ತಿಳ್ಕೋಬೋದು ಅವರಿಗೆ ನಿಮ್ಮ ಮೇಲೆ ಇಷ್ಟ ಇದೆ ಅಂತ. ಸ್ನೇಹಿತರೆ, ಈ 7 ವಿಷಯದಲ್ಲಿ ನೀವೇನಾದರೂ ಪರ್ಸನಲ್ ಆಗಿ ಫೀಲ್ ಆಗಿದ್ದು ಏನಾದರೂ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಷಯಗಳಕ್ಕೋಸ್ಕರ please like and subscribe my channel Dwarakadish channel.